Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ದರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ಪ್ರಿಯ ಕೆಳಗರೆ ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮದ ರಾಯಚೂರಿನ ನರರೋಗ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ನಾಗಭೂಷಣ್ ಹೆಸರೂರವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ವೈದ್ಯಕೀಯ ಭಾಷೆಯಲ್ಲಿ ತಲೆನೋವು ಅಂದರೆ ಏನು, ತಲೆನೋವಿಗೆ ಕಾರಣಗಳು ಏನು ಅಂತ?
ಸರ್, ಸಾಮಾನ್ಯವಾಗಿ ನಾವು ನೋಡುವಂಥದ್ದು ತಲೆನೋವು ಎಲ್ಲರಿಗೂ ಬರ್ತದೆ. ತಲೆನೋವು ನಮಗೆ ಬಂದಿರ್ತದೆ, ನಿಮಗೆ ಎಲ್ಲರಿಗೂ ಒಂದಿಲ್ಲ ಒಂದಿನ ಬಂದೇ ಇರ್ತದೆ.
ಹೌದು, ಎಲ್ರಿಗೂ ಹೌದು.
ತಲೆನೋವು ಅನ್ನೋದೊಂದು ಸಿಂಪ್ಟಮ್, ಅದು ಒಂದು ಡಿಸೀಸ್ ಪ್ರಕಾರ ಲಕ್ಷಣ.
ಒಂದು ಲಕ್ಷಣ
ನಮ್ಮ ನರರೋಗಗಳಲ್ಲಿ ಇದೊಂದು ಅತಿ ಸಾಮಾನ್ಯವಾದದ್ದು, ಕಾಮನ್ ಆಗಿ ಕಾಣುವಂಥದ್ದು ತಲೆನೋವು.
ತಲೆನೋವು.
ನಾನಾ ರೀತಿ ಕಾರಣಗಳಿದ್ದಾವೆ, ಅದರಲ್ಲಿ ನಾನಾ ರೀತಿ ವಿಧಗಳು ಸಹಿತ ಇದ್ದಾವೆ.
ಕಾರಣಗಳು ಇರ್ಬೋದು.
ಎಲ್ಲ ತಲೆನೋವು ಡೇಂಜರ್ ಅಂತಲ್ಲ, ಎಲ್ಲ ತಲೆನೋವು ಸಾಮಾನ್ಯನೂ ಇರಂಗಿಲ್ಲ.
ಹೌದು,
ಎರಡು ಥರ ವಿಂಗಡಿಸ್ತೀವಿ ಅದನ್ನು. ಪ್ರೈಮರಿ headache ಒಂದು, ಅಂದರೆ ಪ್ರಾಥಮಿಕ ತಲೆನೋವು, ಇನ್ನೊಂದು ಸೆಕೆಂಡ್ರಿ headache ಅಂತ.
ಪ್ರಾಥಮಿಕ ತಲೆನೋವು.
ಈಗ ಪ್ರೈಮರಿ headache ಅಂತಂದರೆ ಅದರಲ್ಲಿ ನಾವು ಸಾಮಾನ್ಯವಾಗಿ ಕಾಣುವಂಥದ್ದು 3 ರಿಂದ 4 ವೆರೈಟಿ ಅಂತ ಹೇಳ್ತೀವಿ.
ಯಾವ ಸರ್?
ಇದರಲ್ಲಿ ಏನಾಗ್ತದೆ ಅಂದರೆ ಮೆದುಳಿಂದ ತಲೆನೋವು ಬಂದು ಬರುವಂಥ ಒಂದು ಪೇನ್ ಪಾತ್ವೇಸ್ ಆಗಲಿ, ಅದರಿಂದ ಒಂದು ತಲೆನೋವು ಸ್ಟಾರ್ಟ್ ಆಗಿ ಬರ್ತದೆ. ಕಾಮನ್ ಆಗಿ ನೀವು ಕೇಳ್ತೀರಿ ಮೈಗ್ರೇನ್, ಇದು ಪ್ರೈಮರಿ ಹೆಡ್ಏಕ್ದು ಒಂದು ಮೊದಲ ವಿಧಾನ.
ಪ್ರೈಮರಿ headache.
ನೆಕ್ಸ್ಟ್ ಬರುವಂಥದ್ದು ಟೆನ್ಷನ್ ಟೈಪ್ headache ಅಂತ ಹೇಳಿ ಎರಡನೇದು. ಇನ್ನೊಂದು ಕ್ಲಸ್ಟರ್ headache. ಇವೆಲ್ಲ ಸಾಮಾನ್ಯವಾಗಿ ಕಾಣುವಂಥದ್ದು, ನಾವು ದಿನನಿತ್ಯ ನೋಡ್ತೀವಿ ಅದನ್ನು.
ಕಾಣುವಂಥದ್ದು.
ಇನ್ನೊಂದು ಥರ ಅಂದರೆ ಸೆಕೆಂಡರಿ headache. ಇಲ್ಲಿ ಏನಾಗ್ತದೆ, ದೇಹದ ಯಾವುದೇ ಭಾಗದಿಂದ ತಲೆನೋವು ಆಗ್ಬೋದು. ಪ್ರೈಮರಿ ಹೆಡ್ಏಕಲ್ಲಿ ಏನು ತಲೆಯಲ್ಲಿ ಒಂದೇ ಇದ್ದರೆ ಆಗ್ತದೆ. ಸೆಕೆಂಡರಿ headache ಅಂದರೆ ಶರೀರದ ಯಾವುದೇ ಭಾಗದಿಂದ ತಲೆನೋವು ಉತ್ಪತ್ತಿ ಆಗ್ಬೋದು. ಮತ್ತೆ ಯಾವ ರೀತಿ ಡಿವೈಡ್ ಮಾಡ್ತೀವಿ ಅಂದರೆ, ಫಸ್ಟ್ ಬ್ರೈನಿಂದನೇ ತಗೊಳ್ಳೋಣ. ಮೊದಲು ಮೆದುಳಿನಲ್ಲಿ ಇನ್ಫೆಕ್ಷನ್, ಮೆದುಳು ಜ್ವರ ಆಗಿರ್ಬೋದು, ವೈರಲ್ ಇನ್ಫೆಕ್ಷನ್ ಮೆದುಳು ಜ್ವರದಲ್ಲಿ, TB ಜ್ವರ ಆಗಿರ್ಬೋದು, ಅದನ್ನು ಮೆನಿಂಜೈಟಿಸ್ ಅಂತ ಹೇಳ್ತೀವಿ.
ಓಕೆ. ಜ್ವರ ಆಗಿರ್ಬೋದು. ಹ್ಞೂ ಹ್ಞೂ ಹ್ಞೂ
ಮೆನಿಂಜೈಟಿಸ್ ಅಥವಾ ಮೆನಿಂಗೋ ಎನ್ಸೆಫಲೈಟಿಸ್ ಅಂತ. ಇದರಿಂದ ಮೇನ್ ಬರುವಂಥ ಕಾರಣ ಮೆದುಳಿನ ಕಾರಣ ಇದು.
ಮೆದುಳಿನ ಕಾರಣ.
ಅದು ಬಿಟ್ಟು ನೆಕ್ಸ್ಟ್ ಬರುವಂಥದ್ದಂದರೆ ಮೆದುಳಿನಲ್ಲಿ ವ್ಯಾಸ್ಕುಲರ್ ಕಾಸಸ್ ಅಂತ ಹೇಳ್ತೀವಿ. ಈಗ ನಾವು ಸಾಮಾನ್ಯವಾಗಿ ಸ್ಟ್ರೋಕ್ ಆದಾಗ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿದರೆ ಅಥವಾ ಬ್ಲೀಡಿಂಗ್ ಆದರೆ, ಬ್ರೈನ್ ಹೆಮೊರೇಜ್ ಇವು ಆದಾಗ ಕೂಡ ತಲೆನೋವು ಕಾಣಿಸ್ಕೊಳ್ಬೋದು.
ಹ್ಞೂ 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 ಕಾಣಿಸ್ಕೊಳ್ತದೆ.
ಇದಾದ ನಂತರ ಬರುವಂಥದ್ದು ಟ್ರಾಮಾ ರಿಲೇಟೆಡ್ ಹೆಡ್ ಇಂಜುರೀಸ್ ಆಗಲಿ, ಯಾವುದೇ ಕಾರಣಕ್ಕೆ ಟ್ರಾಮಾ ಆದಾಗ ಮೆದುಳಿನ ರಕ್ತ ಸ್ರಾವ ಆಗ್ತದೆ.
ಹ್ಞೂ ಸ್ರಾವ
ಕ್ಲಾಸಿಫೈ ಮಾಡಿದಾಗ ಸಬ್ ಡ್ಯೂರಲ್ ಹೆಮರೇಜ್ ಅಂತ ಹೇಳ್ತೀವಿ ಅಥವಾ ಎಪಿಡ್ಯೂರಲ್ ಹೆಮರೇಜ್. ಬ್ರೈನ್ ಮತ್ತು ಬೋನ್ ನಡುವೆ ಒಂದು ರಕ್ತ ಜಮಾ ಆಗ್ತದೆ ಬಿದ್ದಾಗ, ಪೆಟ್ಟು ಬಿದ್ದಾಗ ಎಲ್ಲ ರಕ್ತನಾಳ ಒಡೆದ್ಬಿಟ್ಟು ಆಗ್ತದೆ.
ಹ್ಞೂ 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 ಬಿದ್ದಾಗ. ಹ್ಞೂ ಹ್ಞೂ
ಆಮೇಲೆ ಒಂದು ಸಬ್ ಅರೆಕ್ನಾಯ್ಡ್ ಹೆಮರೇಜ್ ಅಂತ ಹೇಳ್ತೀವಿ, ಅದು ಕೂಡ ರಕ್ತನಾಳ ಒಡೆದಾಗ ಟ್ರಾಮಾ ರಿಲೇಟೆಡ್ ಇರ್ಬೋದು ಅಥವಾ ತನ್ನಷ್ಟಾನೇ ರಕ್ತನಾಳ ದೊಡ್ಡವಾಗಿರ್ತದೆ ಕೆಲವೊಂದು, ಅದು ಒಡೆದಾಗ BP ಗಿಪಿ ಹೆಚ್ಚಿಗೆ ಆದಾಗ ತನ್ನಷ್ಟಾನೇ ಒಡ್ಕೊಂಡು ಬ್ಲೀಡಿಂಗ್ ಆಗ್ತದೆ.
ಹ್ಞೂ ಹ್ಞೂ ಹೆಚ್ಚಿಗೆ ಆದಾಗ. ಹ್ಞೂ
ಇದೊಂದು ನಮೂನೆ ಇದು. ಇದು ಬಿಟ್ಟರೆ ನೆಕ್ಸ್ಟ್ ಸೆಕೆಂಡರಿ ಹೆಡ್ಡೇಕಲ್ ಕಾರಣಗಳು ಅಂದರೆ ಈಗ ಬ್ರೈನ್ ಟ್ಯೂಮರ್ಸ್ ಅಂತ ಹೇಳ್ತೀವಿ ಅಥವಾ ಮಿದುಳಿನಲ್ಲಿ ಪ್ರೆಷರ್ ಜಾಸ್ತಿ ಮಾಡುವಂಥ ಒಂದು ಲೀಷನ್ಸ್ ಅಥವಾ ಕಾಯಿಲೆಗಳು.
ಓಹೋ ಲೀಸನ್ಸ್ ಕಾಯಿಲೆಗಳು,
ಅದರಲ್ಲಿ ಸಾಮಾನ್ಯವಾಗಿ ನಾವು ನೋಡೋದು ಬ್ರೈನ್ ಟ್ಯೂಮರ್. ಇನ್ಫೆಕ್ಷನ್ ಆದ್ರಿಂದ ಕೂಡ ಗಡ್ಡೆಗಳು ಆಗ್ತದೆ.
ಗಡ್ಡೆಗಳಾಗ್ತವೆ. ಹ್ಞೂ ಹ್ಞೂ
ಮೆದುಳಿನ ಗಡ್ಡೆಗಳು ನಾವು ಸಾಮಾನ್ಯವಾಗಿ ಕ್ಯಾನ್ಸರ್ ಗಡ್ಡೆ ಅಥವಾ ಇನ್ಫೆಕ್ಷನ್ ಗಡ್ಡೆ ಅಂತ ಡಿವೈಡ್ ಮಾಡ್ತೀವಿ.
ಇನ್ಫೆಕ್ಷನ್ ಗಡ್ಡೆ. ಹ್ಞೂ ಹ್ಞೂ
ಕ್ಯಾನ್ಸರ್ ಗಡ್ಡೆ ಯಾವುದೇ ಥರ ಟ್ಯೂಮರ್ ಆಗಿದ್ದರೆ ಅದರಿಂದ ತಲೆನೋವಾಗಿ ಪ್ರೆಷರ್ ಜಾಸ್ತಿಯಾಗಿ ತಲೆನೋವು ಬರ್ತದೆ.
ಹ್ಞೂ
ಇನ್ನು ಇನ್ಫೆಕ್ಷನ್ ರಿಲೇಟೆಡ್ ಗಡ್ಡೆಗಳು ಅಂದರೆ ದೇಹದಲ್ಲಿ TB infection ಆಗಿರ್ತದೆ. ಸಾಮಾನ್ಯವಾಗಿ ನಾವು ಎದೆಯಲ್ಲಿ TB ಕಾಣಿಸ್ಕೊಂಥದ್ದು. ಕೆಲವೊಂದು ಟೈಮ್ ಇಮ್ಯುನಿಟಿ ಕಡಿಮೆ ಆದಾಗ ಅಲ್ಲಿ ಮೆದುಳಿನ ಹರಡಿದಾಗ ಅಲ್ಲಿ ಮೆದುಳಿನ ಗಡ್ಡೆಗಳು ಅದು ಒಂಥರ ಗಡ್ಡೆ ಥರನೇ ಆಗ್ತದೆ, ಅದರಲ್ಲಿ TB infection ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಗಡ್ಡೆ ಆದಾಗ ತಲೆನೋವು ಬರ್ಬೋದು ಬೇರೆ ರೀತಿ ಕಾರಣಗಳಿಂದ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಜಂತಿನ ಹುಳ, ಚಿಕ್ಕ ಮಕ್ಕಳಲ್ಲಿ ನೋಡ್ತಿರ್ತೀವಿ, ಜಂತು ಬೀಳ್ತದೆ ಇದು ಹೋಗ್ತದೆ ಅಂತ ಹೇಳ್ತಾರೆ. ಅದು ಮೆದುಳಿಗೆ ಹೋದಾಗ ಅಲ್ಲಿ ಕೂಡ ಒಂದು ಗಡ್ಡೆ ಥರ, ಚಿಕ್ಕದು ಗಡ್ಡೆ ಥರ ಆಗಿ ಅದು ಕೂಡ ಜೀವಂತವಾಗಿರ್ತದೆ.
ಹ್ಞೂ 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 ಹ್ಞೂ
ಕಾಲಕ್ರಮೇಣ ನಮ್ಮ ಇಮ್ಯುನಿಟಿ ಅದನ್ನು ಹೋರಾಡಿ ಅದನ್ನು ಒಂದು ಕ್ಯಾಲ್ಸಿಫೈಡ್ ಹೊಡೆದಾಗ್ತದೆ. ಹೊಡೆದಾಕಿದಾಗ ಅದೇನು ಗಡ್ಡೆ ಉಳ್ಕೊಂತದೆ, ಅದರಿಂದ ಕೂಡ ತಲೆನೋವು ಬರ್ಬೋದು. ಕೆಲವೊಂದು ಟೈಮ್ ಮೆದುಳಲ್ಲಿ ನಾವು CSF ಅಂತ ಒಂದು ಇದು ಇರ್ತದೆ, ದ್ರವ ಇರ್ತದೆ, ಅದು ನಮ್ಮ ಮೆದುಳನ್ನು ಕುಷನ್ ಥರ ಕಾಪಾಡ್ತದೆ.
ಹ್ಞೂ ದ್ರವ ಇರ್ತದೆ.
ಆ ದ್ರವದಲ್ಲಿ ಪ್ರೆಷರ್ ಜಾಸ್ತಿ ಆದರೆ ಯಾವುದೇ ಕಾರಣ ಇಲ್ಲದೆ ಆಗ್ತದೆ.
ಹ್ಞೂ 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 ಆಗ್ತದೆ.
ಅದನ್ನು ನಾವು ಇಡಿಯೋಪತಿಕ್ ಇಂಟ್ರಾಕ್ರೇನಿಯಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಇದರಿಂದ ಕೂಡ ತಲೆನೋವು ಜಾಸ್ತಿ ಕಾಣಿಸ್ಕೊಂತದೆ. ಲಾಸ್ಟಿಗೆ ಬರುವಂಥದ್ದು ಸೈಕ್ಯಾಟ್ರಿಕ್ ಕಾಸಸ್, ಡಿಪ್ರೆಷನ್ ಆಗಿರ್ಬೋದು ಅಥವಾ ಏನೋ ಆಂಗ್ಸೈಟಿ, ಅದರಿಂದ ಕೂಡ ತಲೆನೋವು ಕಾಣಿಸ್ಕೊಳ್ತದೆ.
ಹ್ಞೂ ಆಂಗ್ಸೈಟಿ.
ಸೊ ಈ ರೀತಿ ನಾವು ಪ್ರೈಮರಿ headache ಮತ್ತು ಸೆಕೆಂಡರಿ headache ಆಗಿ ಇದನ್ನು ವಿಂಗಡಿಸ್ಬೋದು.
ಹ್ಞೂ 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 ಸಾಮಾನ್ಯವಾಗಿ ಕೆಲವರಿಗೆ ಮುಂದೆ ತಲೆನೋವು ಬರ್ತದೆ, ಕೆಲವರಿಗೆ ಹಿಂದೆ ಬರ್ತದೆ, ಕೆಲವರಿಗೆ ತಲೆ ಮೇಲೇನೆ ಸಿಕ್ಕಾಪಟ್ಟೆ ನೋವಿರ್ತದೆ, ಒಡೆದಂಗೆ ಆಗಿರ್ತದೆ, ಇಷ್ಟೆಲ್ಲ ಲಕ್ಷಣಗಳು ಇರ್ತವೆ.
ಕರೆಕ್ಟ್. ಹ್ಞೂ ಹ್ಞೂ ಹೌದು.
ಅದರ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಒಂದು ತಲೆನೋವಿಗೂ ಮತ್ತು ಈ ಥರ ಸಮಸ್ಯೆಗಳು ಇರ್ತಕ್ಕಂಥ ತಲೆನೋವುಗಳಿಗೆ ಏನು ವ್ಯತ್ಯಾಸ ಇದೆ ಅಂತ?
ಹ್ಞೂ ಸರ್, ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ, ಮೈಗ್ರೇನ್ ಆಗಲಿ ಟೆನ್ಷನ್ ಟೈಪ್ headache, ಅವು ಸಿಮ್ಟಮ್ಸ್ ಲಕ್ಷಣಗಳು ಬೇರೆ ಥರ ಇರ್ತದೆ.
ಹ್ಞೂ ಬೇರೆ ಥರ ಇರ್ತವೆ.
ಈಗ ನಾವು ಮೊದಲು ಮೈಗ್ರೇನ್ ಬಗ್ಗೆ ಚರ್ಚೆ ಮಾಡೋಣ.
ಹ್ಞೂ ಹ್ಞೂ ಹೌದು, ಅರೆ ತಲೆನೋವು, ಅರ್ಧ ತಲೆನೋವು ಅಂತ.
ಮೈಗ್ರೇನ್ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತು, ಅರೆ ತಲೆನೋವು ಅಥವಾ ಅರ್ಧ ತಲೆನೋವು ಅಂತ ಹೇಳ್ತೀವಿ. ಇದು ಏಕ್ದಮ್ ಒಮ್ಮಿಂದೊಮ್ಮೆಲೆ ಬರಂಗಿಲ್ಲ, ಒಂದು ವರ್ಷಾನುಗಟ್ಟಲೆ ಇರ್ತದೆ. ಅಟ್ಲೀಸ್ಟ್ ಒಂದು ವರ್ಷ ಇರ್ಬೋದು, 2 ವರ್ಷ ಇರ್ಬೋದು ಇರ್ತದೆ.
ಹ್ಞೂ
ಲಕ್ಷಣಗಳು ಹೇಗಂದರೆ ಅರ್ಧ ತಲೆನೋವು ಹಠಾತ್ತನೆ ಸ್ಟಾರ್ಟ್ ಆಗ್ತದೆ, ಪೀಕ್ ಅಂತ ಹೇಳ್ತೀವಿ, ಪೀಕ್ ರೀಚ್ ಆಗ್ತದೆ, ಒಂದು ಹಂತಕ್ಕೆ ಏರ್ತಾ ಏರ್ತಾ ಹೋಗ್ತದೆ.
ಹ್ಞೂ ಒಂದು ಹಂತಕ್ಕೆ ಹೋಗುತ್ತೆ.
ಅದು ಯೂಶಲಿ ಸಾಮಾನ್ಯವಾಗಿ 4ರಿಂದ ಒಂದು 72 ಗಂಟೆವರೆಗೆ ಇರ್ಬೋದು.
ಹ್ಞೂ
ಶುರುವಾಗೋದು ಅರ್ಧ ತಲೆನೋವು, ಅರ್ಧ ತಲೆನೋವು ಅರ್ಧ ಭಾಗ, ತಲೆ ಅರ್ಧ ಭಾಗ ಆಗ್ತದೆ.
ಅರ್ಧ ಭಾಗ. ಹ್ಞೂ
ವಿಪರೀತ ತಲೆನೋವು ಇರ್ತದೆ, ತಲೆ ಹೊಡೆದಾಕ್ದಂಗೆ ಆಗ್ತಾ ಇರ್ತದೆ, ಜೊತೆಗೆ ವಾಂತಿ ಬರೋದು.
ಹ್ಞೂ ಹ್ಞೂ
ಕೆಲವೊಬ್ಬರಿಗೆ ಬಿಸಿಲಿಗೆ ಹೋದರೆ ಲೈಟ್ ನೋಡಿದರೆ ಪ್ರಕಾಶಮಾನ ಅಂತ ಲೈಟ್, ಅದಕ್ಕೆ ಫೋಟೋಫೋಬಿಯಾ ಅಂತ ಹೇಳ್ತೀವಿ.
ಹ್ಞೂ
ಲೈಟ್ ನೋಡಿದ್ರೆ ಕೂಡ ತಲೆನೋವು ಉಲ್ಬಣ ಆಗ್ತದೆ.
ತಲೆನೋವು ಬರ್ತದೆ. ಹ್ಞೂ ಹ್ಞೂ
ಸೌಂಡ್ಗಳು ಜಾಸ್ತಿ ಸೌಂಡ್ ಬಂದಾಗ ಕೂಡ ಆ ತಲೆನೋವು ಜಾಸ್ತಿ ಆಗ್ತದೆ. ಇದು ಒಂದು ರೀತಿ ಏರ್ತಾ ಏರ್ತಾ ಹೋಗಿ ಒಂದು ಲೆವೆಲ್ಗೆ ಹೋಗಿ ಮತ್ತು ನಿಧಾನ ಕಮ್ಮಿ ಆಗ್ತದೆ.
ಹ್ಞೂ ಕಮ್ಮಿ ಆಗುತ್ತೆ. ಹಾಂ ಹಾಂ
ಜೊತೆಗೆ ವಾಂತಿ ಗೀಂತಿ ಬರ್ತದೆ, ಮುನ್ಸೂಚನೆಗಳು ಕಾಣ್ತವೆ ಕೆಲವೊಬ್ಬರಿಗೆ.
ಹ್ಞೂ ಹ್ಞೂ
ಅದನ್ನು ನಾವು ಆರಾ ಅಂತ ಹೇಳ್ತೀವಿ, ಮೈಗ್ರೇನ್ ವಿತ್ ಆರಾ. ತಲೆನೋವು ಬರೋಕ್ಕೂ ಮುಂಚೆ ಏನಾಗ್ತದೆ ಅಂದರೆ ನಮಗೆ ಕಣ್ಣು ಮುಂದೆ ಲೈಟ್ ಬಂದಂಗೆ ಆಗೋದು, ಕಣ್ಣು ಮಂಜು ಕಾಣೋದು, ಕೆಲವೊಂದು ಟೈಮ್ ಶರೀರದ ಒಂದೇ ಭಾಗದಲ್ಲಿ ಜೋಮ್ ಬರ್ಬೋದು, ಅಥವಾ ಕೈಕಾಲು ಶಕ್ತಿ ಕಮ್ಮಿ ಅನಿಸ್ಬೋದು, ತಲೆ ಸುತ್ತಿದಂಗೆ ಆಗುತ್ತೆ, ಒಂಥರ ಏನೋ ಸುಸ್ತು, ಇರಿಟಬಿಲಿಟಿ, ಸಿಟ್ಟು ಬರೋದು, ಇದು ಒಂದು ಒಂದು ತಾಸುವರೆಗೆ ಇರ್ತದೆ.
ಹ್ಞೂ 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 ಕಮ್ಮಿ ಅನಿಸೋದು, ಸುಸ್ತು. ಹ್ಞೂ ಹ್ಞೂ
ಅದಾದ ನಂತರ headache ಫೇಸ್ ಸ್ಟಾರ್ಟ್ ಆಗ್ತದೆ. ಇದು ಮೈಗ್ರೇನ್ ಲಕ್ಷಣ. ಇನ್ನು ಟೆನ್ಷನ್ ಟೈಪ್ headache ಅಂತಂದ್ರೆ ಅದು ಬರೋದು ಯೂಶಲಿ ಹಣೆಯ ಮುಂಭಾಗದಲ್ಲಿ ಒಂದು ಬರ್ತದೆ ಅಥವಾ ಹಿಂಭಾಗದಲ್ಲಿ, ತಲೆ ಹಿಂಭಾಗದಲ್ಲಿ. ಅದು ಬಂದಾಗ ಏನೋ ಒಂದು ಪಟ್ಟಿ ತಗೊಂಡು ಕಟ್ಟಿದಂಗೆ ಆಗ್ತಾ ಇರ್ತದೆ, ಆ ಥರ ಭಾಸ ಅನಿಸ್ತದೆ ಅವ್ರಿಗೆ, ಆ ಥರ ಬಿಗಿ ಆದಂಗೆ ಹೇಳ್ಕೊಂಡಂಗೆ. ಅದು ಸ್ನಾಯು ಸೆಳೆತ ಜಾಸ್ತಿಯಾಗಿ ಹಂಗೆ ಅನಿಸ್ತದೆ ಅಷ್ಟೇ.
ಒತ್ತಡ ಜಾಸ್ತಿ ಆದಾಗ, ಮಾನಸಿಕ ತೊಂದರೆ ಅಥವಾ ಮಾನಸಿಕ
ಒತ್ತಡ ಆದಂಗೆ, ಟೆನ್ಷನ್ ಅದು ಆದಾಗ ಆಗ್ತದೆ. ಮಸಲ್ಗಳು ಕಾಂಟ್ರಾಕ್ಟ್ ಜಾಸ್ತಿ ಆದಾಗ ಆ ಥರ ತಲೆನೋವು ಕಾಣಿಸುತ್ತೆ. ಇದು ಮೈಗ್ರೇನ್ಕಿಂತ ಸ್ವಲ್ಪ ವ್ಯತ್ಯಾಸ ಏನಂದ್ರೆ ವಾಂತಿ ಗಿಂತಿ ಆಗಲ್ಲ, ಅಷ್ಟು ಸಿವಿಯರ್ ಇರಂಗಿಲ್ಲ, ದಿನನಿತ್ಯ ಬರ್ಬೋದು, ನಿದ್ದೆ ಗಿದ್ದೆ ಮಾಡಿದ ಕೆಲವೊಂದು ಟೈಮ್ ಆರಾಮ ಆಗ್ತದೆ ಆ ಥರ. ನೀವು ಎಲ್ಲ ಇದು ಪ್ರೈಮರಿ headache ಅಲ್ಲಿ. ಇನ್ನೊಂದು ಕ್ಲಸ್ಟರ್ headache ಅಂತ ನಿಮ್ಗೆ ಹೇಳಿದೆ ಅವಾಗ, ಯಾವಾಗಲೂ ಬಂದ್ರೆ ಯುನಿಲ್ಯಾಟ್ರಲ್, ಒಂದೇ ಬದಿ, ರೈಟ್ ಆರ್ ಲೆಫ್ಟ್ ಯಾವ್ದಾದ್ರು ಬರ್ತದೆ. ಬಂದಾಗ ಒಂದು ಕಣ್ಣಿಂದ ನೀರು ಬರೋದು, ಕಣ್ಣು ಕೆಂಪಾಗೋದು, ಮೂಗು ಸೋರ್ತದೆ, ಕಣ್ಣು ಸಣ್ಣ ಅನಿಸ್ತದೆ, ಇವೆಲ್ಲ ಸ್ವಲ್ಪ ಅಟೋನಮಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಅದು ಒಂದು ಭಾಗದಲ್ಲಿ, ಮಿದುಳಿನ ಒಂದು ಭಾಗದಲ್ಲಿ. ಇವು ಪ್ರೈಮರಿ ಹೆಡೇಕ್ಸ್ ನಾವು ಐಡೆಂಟಿಫೈ ಮಾಡೋ ಸಿಂಪ್ಟಮ್ಸ್ ಮುಖಾಂತರ ಗೊತ್ತು ಮಾಡ್ಕೋಬಹುದು. ಇನ್ನು ಸೆಕೆಂಡರಿ headache, ನಾವೇನು ಶರೀರದಲ್ಲಿ ಯಾವುದೋ ರೀತಿ ತೊಂದರೆ ಇದ್ದಾಗ ಅವು headache ಮುಂಚೆ ಇರಂಗಿಲ್ಲ, ಏಕ್ದಮ್ ಸ್ಟಾರ್ಟ್ ಆಗ್ತದೆ, ಒಮ್ಮಿಂದೊಮ್ಮೆಲೆ ಚಾಲು ಆಗ್ತದೆ. ಅದ್ರ ಜೊತೆಗೆ ನಮ್ಮ ಸಿಂಪ್ಟಮ್ಸ್ ಏನು, ಕೆಲವೊಂದು ಟೈಮ್ ಇನ್ಫೆಕ್ಷನ್ ಇದ್ರೆ ಜ್ವರ ಇರ್ಬೋದು, ಸೈನಸ್ ಇನ್ಫೆಕ್ಷನ್ ಆದ್ರೂ ಕೂಡ ತಲೆನೋವು ಬರ್ತದೆ, ಜ್ವರ, ನೆಗಡಿ, ಕೆಮ್ಮು ಇದ್ರೂ ಕೂಡ ಸಿಸ್ಟಮಿಕ್ ಫೀವರ್ ಅಂತ ಹೇಳಿ ಇನ್ಫೆಕ್ಷನ್, ಅದರಿಂದ ಕೂಡ ತಲೆನೋವು ಆಗ್ತದೆ. ಇನ್ನು ಬೇರೆ ಸಿಂಪ್ಟಮ್ಸ್ಗಳ ಜೊತೆಗೆ ಸ್ಟ್ರೋಕ್ ಇದ್ರೆ ಒಂದ್ ಸೈಡ್ ಕೈಕಾಲು ಶಕ್ತಿ ಆಡಂಗಿಲ್ಲ, ಕೈಕಾಲು ಮೂವ್ಮೆಂಟ್ ಇರಂಗಿಲ್ಲ, ಇನ್ನು ಬೇರೆ ಜ್ವರ ಗಿರ ಬರ್ತಿದ್ರೆ ಆಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗುವಂಥದ್ದು ಇದ್ದಕ್ಕಿದ್ದಂಗೆ. ಇಲ್ಲಿವರೆಗೆ ಆರಾಮಿದ್ದಾನೆ ಮನುಷ್ಯ, ಒಬ್ಬರು ವ್ಯಕ್ತಿ ಆರಾಮಿದ್ದಾರೆ, ಈ ಒಂದು 2-3 ದಿವಸ ತಲೆನೋವು ಸ್ಟಾರ್ಟ್ ಆಗಿದೆ. ಸೊ ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು.
ಸರ್, ಈಗ ಕೆಲವೊಂದು ತಲೆನೋವುಗಳು ನಿರಂತರವಾಗಿ ಇರ್ತವೆ, ಅದಕ್ಕೆ ಏನಂತಾರೆ, ಅದು ಯಾವ ಯಾವ ರೀತಿಯ ಒಂದು ತಲೆನೋವುಗಳು ಅಂತ?
ಮೆಡಿಕೇಶನ್ ಓವರ್ ಯೂಸ್ headache ಅಂತ ಹೇಳ್ತೀವಿ. ಬಹಳಷ್ಟು ಜನ ವೈದ್ಯರ ಹತ್ರ ಬರಂಗಿಲ್ಲ, ತಲೆನೋವು ಬರ್ತದೆ, ಬಂದ ತಕ್ಷಣ ಔಷಧಿ ಅಂಗಡಿ ಹೋಗ್ತಾರೆ, ತಲೆನೋವು ಮಾತ್ರೆ ತಗೊಂತಾರೆ, ಕಮ್ಮಿ ಆಗ್ತದೆ. ಅದೇ ರೀತಿ ಬಹಳ ದಿನ ಮಾಡ್ತಾ ಮಾಡ್ತಾ ಏನಾಗ್ತದೆ, ತಲೆನೋವು ಮಾತ್ರೆಯಿಂದ ಏನು ತಗೊಂತಾರೆ ಅದರಿಂದ ಕೂಡ ನಿಮ್ದು headache ಬರ್ತದೆ. ಮತ್ತೆ ಮೆಡಿಕೇಶನ್ ಯಾವ ಮಾತ್ರೆ ಅದು ತಗೊಂಡಾಗ ನಿಮ್ದು headache ಪಾತ್ವೇಸ್ ಎಲ್ಲ, ಪೇನ್ ಪಾತ್ವೇಸ್ ಎಲ್ಲ ಆಲ್ಟರ್ ಆಗಿ ನೀವು ಮಾತ್ರೆ ತಗೊಂಡ್ರು ಕೂಡ headache ಬರ್ತದೆ. ಅಂಥವ್ರನ್ನ ಮೆಡಿಕೇಶನ್ ಓವರ್ ಯೂಸ್ headache ಅಂತ ಹೇಳ್ತೀವಿ ಒಂದು. ಆಮೇಲೆ ಇನ್ನೊಂದು ಏನು ಕ್ರಾನಿಕ್ ಡೈಲಿ headache, ದಿನನಿತ್ಯ ನೀವು ಡೈಲಿ ಬರ್ತಾ ಇರ್ತದೆ, ಬೆಳಗ್ಗೆ ಎದ್ದ ತಕ್ಷಣ ಬರ್ತದೆ, ಮಕ್ಕಳು ತನ ಇರ್ತದೆ, ಅದಕ್ಕೆಲ್ಲ ಯಾವುದೇ ರೀತಿ ಏನು ಕಾರಣಗಳು ಇಲ್ಲ, ನಿಖರವಾದಂಥ ಕಾರಣ ಇಲ್ಲ. ಬಟ್ ಅದು ನಾವು ಹೇಳ್ದಂಗೆ ಪೇನ್ ಪಾತ್ವೇಸ್ ಆಗಲಿ, ನಾಸಿಸೆಪ್ಟಿವ್ ಪಾತ್ವೇಸ್ ಅಂತ, ಅದು ಸ್ವಲ್ಪ ಕೆಲವೊಬ್ಬರಿಗೆ ಜಾಸ್ತಿ ಹೈಪರ್ ಆಕ್ಟಿವ್ ಆಗ್ತದೆ, ಕೆಲವೊಬ್ಬರಿಗೆ ನಾರ್ಮಲ್ ಇರ್ತದೆ, ಅದರಿಂದ ಸ್ವಲ್ಪ ಪೇನ್ ಬರ್ತದೆ ಅಷ್ಟೇ.
ಸರ್, ಈಗ ಸಾಮಾನ್ಯವಾಗಿ BP ಇರ್ತಕ್ಕಂಥವ್ರಿಗೆ ಈ ತಲೆನೋವಂತೂ ತುಂಬಾನೇ ತೊಂದರೆ ಕೊಡ್ತದೆ ಅಂತ ಹೇಳ್ತಿರ್ತಾರೆ. BP ಇಲ್ದಿದ್ರು ಕೂಡ ತಲೆನೋವು ಬರೋದು ಅದು ಬೇರೆ, ಆದರೆ BP ಇರ್ತಕ್ಕಂಥ ತಲೆನೋವು ಮತ್ತು BP ಇಲ್ಲಾರ್ದವ್ರಿಗೆ ಬರ್ತಕ್ಕಂಥ ತಲೆನೋವು ಏನು ವ್ಯತ್ಯಾಸ ಇದೆ?
BP ಇದ್ದಾಗ ಏನಾಗ್ತದೆ, ನಿಮ್ದು ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಎಲ್ಲ ಕಡೆ ರಕ್ತ ಸಂಚಾರ ಸ್ವಲ್ಪ ಹೆಚ್ಚಿಗೆ ಇರ್ತದೆ. ಅದರಿಂದ ಮೆದುಳಿಗೆ ಕೂಡ ರಕ್ತ ಸಂಚಾರದ ಏರುಪೇರಾದಾಗ ನಿಮಗೆ ತಲೆನೋವು ಜಾಸ್ತಿ ಬರ್ತದೆ. ಕಂಟ್ರೋಲ್ ಇದ್ದಾಗ ಯೂಶಲಿ ಆ ಥರ ಏನೂ ಕಾಣಿಸ್ಕೊಳಂಗಿಲ್ಲ. BP ಜಾಸ್ತಿ ಆದಾಗ ಏನಾಗ್ತದೆ, ನಿಮಗೆ ತಲೆನೋವು ಬರ್ತದೆ, ತಲೆ ಸುತ್ತುತ್ತದೆ, ಚಕ್ರ ಬರ್ತಾ ಅಂತ ಹೇಳ್ತಾರೆ. ಇವೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಂತು.
ಸರ್, ಈಗ ಬೇರೆ ರೀತಿಯ ತೊಂದರೆಗಳಾದಾಗ ಕೂಡ ಈ ತಲೆನೋವು ಕಂಡು ಬರ್ತಂತ ನಾವು ಕೇಳಿದ್ವಿ.
ಹೌದು ಸರ್.
ಸರ್ವಿಕಲ್ ಪ್ರಾಬ್ಲಮ್ ಇದ್ದಾಗ ಅಥವಾ ಕತ್ತು ನೋವು ಇದ್ದಾಗ, ಬೇರೆ ರೀತಿಯ ತೊಂದರೆಗಳಿದ್ದಾಗ ಅದರ ಲಕ್ಷಣಗಳು ಹೇಗಿರ್ತವೆ ಸರ್?
ಯೂಶಲಿ ಈಗ ಸರ್ವೈಕಲ್ ಸ್ಪಾಂಡಲೈಸಿಸ್ ಆಗಲಿ ಅಥವಾ ಸುತ್ತಮುತ್ತಲ ಇರುವಂಥದ್ದು, ಈಗ ನಮ್ಮ ತಲೆ ಮತ್ತು ಕತ್ತಲ್ಲಿ ಸುತ್ತಮುತ್ತ ಯಾವುದೇ ಸ್ಟ್ರಕ್ಚರ್ಗಳಿಗೆ ಯಾವುದೇ ಒಂದು ಇದಕ್ಕೆ ಏನಾದರೂ ತೊಂದರೆ ಆದರೆ ನೀವು ಪೇಯ್ನ್, ಅದೇ ತಲೆನೋವು ಅದ್ರಲ್ಲಿ ಬರ್ತದೆ. ಬಟ್ ಸರ್ವೈಕಲ್ ಸ್ಪಾಂಡಲೈಸಿಸ್ ಆದಾಗ ಅದು ಒಂಥರ ಟೆನ್ಷನ್ ಟೈಪ್ headache ಅಂತ ಹೇಳ್ತೀವಲ್ಲ, ಆ ಥರ ಸಿಂಪ್ಟಮ್ಸ್ ಕಾಣಿಸ್ಕೊಂತ ಕತ್ತು ನೋವಿಂದ ಹಿಂದಿನ ಭಾಗದಲ್ಲಿ ಇರ್ತದೆ ತಲೆನೋವು.
ಆ ಥರ ಸಿಂಪ್ಟಮ್ ಕಾಣಿಸ್ತದೆ.
ಅದು ಒಂದು ಸ್ವಲ್ಪ ನಾವು ಏನು ಎಕ್ಸರ್ಸೈಸ್ ಆಗಲಿ ಫಿಸಿಯೋಥೆರಪಿ ಮಾಡ್ತಾ ಮಾಡ್ತಾ ಇಂಪ್ರೂವ್ಮೆಂಟ್ ಆಗ್ತದೆ ಒಂದು.
ಫಿಸಿಯೋಥೆರಪಿ ಮಾಡ್ತಾರೆ. ಹ್ಞೂ
ಅದರಲ್ಲಿ ಏನು ನಾವು ಯೂಶಲಿ ಹೇಳ್ದಂಗೆ ವಾಂತಿ ಆಗಲಿ, ಫೋಟೋಫೋಬಿಯಾ ಆಗಲಿ, ಫೋನೋಫೋಬಿಯಾ ಅಂಥವು ಇರಂಗಿಲ್ಲ, ಸಿಂಪ್ಟಮ್ಸ್ ಇರಂಗಿಲ್ಲ.
ಹ್ಞೂ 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 ಕಡಿಮೆ ಆಗ್ತದೆ.
ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಆಗ್ತದೆ, ಬರೋದು ಹೋಗೋದು ಇರ್ತದೆ ಅದು.
ಸರ್, ಈಗ ಸೆಕೆಂಡ್ರಿ ಹೆಡ್ಡೇಕಲ್ಲಿ ಇದರ ಸಿಂಪ್ಟಮ್ಗಳು ಹೇಗಿರ್ತದೆ?
ಅದರಲ್ಲಿ ಕೂಡ ಈಗ ಇನ್ಫೆಕ್ಷನ್ ಇತ್ತಂದರೆ ಕೆಲವು ದಿನದಲ್ಲಿ ಬರ್ತದೆ. ಮಿದುಳು ಜ್ವರ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಲಿ ಅವೇನಾದರೂ ವೈರಲ್ ಜ್ವರ ಆದರೆ ಇಮಿಡಿಯೇಟ್ಲಿ ಒಂದು ದಿನ ಎರಡು ದಿನದಲ್ಲಿ ಜ್ವರ ಬಂದು ಜ್ವರ ಸಮೇತ ತಲೆನೋವು ಬರ್ತದೆ.
ಹೌದು. ಹ್ಞೂ
ಈಗ ಬ್ರೈನ್ ಟ್ಯೂಮರ್ ಆಗಲಿ ಗಡ್ಡೆಗಳಾಗಲಿ ಅವು ಏಕ್ದ ಒಂದು ದಿವಸದಲ್ಲಿ ಕಾಣಿಸ್ಕೊಳಂಗಿಲ್ಲ, ತಿಂಗಳುಗಟ್ಟಲೆ ಆಗಿರ್ಬೋದು, ವಾರಾನ್ಗಟ್ಟಲೆ ಆಗಿರ್ಬೋದು ತಲೆನೋವು ಇರ್ತದೆ.
ಆಗಿರ್ಬೋದು.
ಭಾಳಷ್ಟು ಜನಕ್ಕೆ ಅಷ್ಟು ಸಿವಿಯರ್ ಇರಂಗಿಲ್ಲ.
ಹ್ಞೂ ಸಿವಿಯರ್ ಇಲ್ಲ. ಹ್ಞೂ
ಅವರು ಏನು ಮಾಡ್ತಾರೆ, ಸ್ವಲ್ಪ ತಲೆನೋವು ಇದೆ ಆ ಥರ ಸುಮ್ಮನೆ ಮಾತ್ರೆ ತೊಗೊಳ್ದಲ್ಲಿ, ಯಾಕಂದರೆ ತಲೆನೋವು ಅಷ್ಟು ನಿಮಗೆ ಅವ್ರ ಕೆಲಸ ಕಾರ್ಯಗಳಿಗೆ ತೊಂದರೆ ಕೊಡ್ತಾ ಇರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
headache ಇರ್ತದೆ, ಡಲ್ ಏಕಿಂಗ್ ಒಂಥರ ನಿಧಾನಕ್ಕೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಏಕ್ದಮ್ ಒಂದೆರಡು ದಿವಸದಲ್ಲಿ ಇರಲ್ಲ, ವಾರಗಟ್ಟಲೆ ಇರ್ಬೋದು, ತಿಂಗಳಾನುಗಟ್ಟಲೆ ಇರ್ಬೋದು.
ಹ್ಞೂ
ಸೊ ನಿಧಾನಕ್ಕೆ ಇರುವಂಥ ಹೆಡ್ಡೇಕನ್ನು ನಾವು ಸ್ವಲ್ಪ ಲಕ್ಷ್ಯ ಕೊಡಬೇಕಾಗ್ತದೆ. ಆ ಥರ ಬ್ರೈನ್ ಟ್ಯೂಮರ್ ಆಗಲಿ ಗಡ್ಡೆಗಳಾಗಲಿ ಇದ್ದಾಗ ಏನಾಗ್ತದೆ, ಕೆಲವೊಂದು ಟೈಮ್ ಅರ್ಧ ರಾತ್ರಿ ಎಬ್ಬಿಸ್ತದೆ ತಲೆನೋವು ಬಂದಾಗ.
ಹ್ಞೂ ಹ್ಞೂ
ಅರ್ಲಿ ಮಾರ್ನಿಂಗ್ ಎದ್ದೇಳ್ತಾರೆ, ಇಲ್ಲ ತಲೆನೋವು ಬಂದು ಎದ್ದೇಳ್ತಾರೆ, ಇಲ್ಲ ಎದ್ದ ತಕ್ಷಣ ತಲೆನೋವು ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಸ್ಟಾರ್ಟ್ ಆಗುತ್ತೆ. ಹ್ಞೂ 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 ಜಿ
ಸ್ವಲ್ಪ ಇವೆಲ್ಲ ಒಂಥರ ವಾರ್ನಿಂಗ್ ಸಿಮ್ಟಮ್ಸ್, ಈ ಥರ ಯಾಕೆ ಆಗ್ತಾದೆ ಅಂತ ಆ ಥರ ಹೊಸ್ದಾಗಿ ಕಂಡ್ರೆ ಅದನ್ನು ನಾವು ಸ್ವಲ್ಪ ಪರಿಶೀಲನೆ ಮಾಡಬೇಕು.
ಕಣ್ಣು ಎಚ್ಚರಿಕೆಯಿಂದ ಪರಿಶೀಲನೆ ಮಾಡಬೇಕಾಗ್ತದೆ.
ಆಮೇಲೆ ಇನ್ನೊಂದು ತಲೆನೋವು ಏನಂತ ಹೇಳ್ತೀವಿ, ಮುಂಚೆ ಯಾವತ್ತೂ ಇಲ್ಲ, ಆಲ್ ಆಫ್ ಎ ಸಡನ್ ತಲೆನೋವು ಸ್ಟಾರ್ಟ್ ಆಗಿದೆ, ಅದು ಸಿವಿಯರ್ headache, ಎಂದೂ ಕಾಣಲಾರ್ದಂಥ headache ಆಗಿದೆ, ಡೆಫಿನೆಟ್ಲಿ ಅವ್ರಿಗೆ ಏನೋ ಒಂದು ತೊಂದರೆ ಇರ್ತದೆ.
ಹ್ಞೂ ಹ್ಞೂ ಓಹ್ ಹ್ಞೂ ಟೈಮ್ ಬರ್ತಾಯಿದೆ. ಸರ್, ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ತಲೆನೋವು ಕಂಡು ಬರ್ತದೆ. ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇರ್ತವೆ. ಮನೆಯಲ್ಲಿ ಮಕ್ಕಳನ್ನ ಓದಬೇಕಂತ ಒತ್ತಡ ಮಾಡ್ತಿರ್ತಾರೆ ತಂದೆ ತಾಯಿಗಳು. ಅದರಿಂದ ತಲೆನೋವು ಬರೋದು ಕಾಮನ್. ಆದರೆ ಯಾವುದೇ ಟೆನ್ಷನ್ ಇಲ್ಲದಿದ್ದರೂ ಕೂಡ ಮಕ್ಕಳಿಗೆ ತಲೆನೋವುಗಳು ಬರ್ತಿರ್ತವೆ. ಇದು ಯಾವ ಕಾರಣಕ್ಕೆ ಬರ್ತದೆ ಅಂತ?
ಮಕ್ಕಳಲ್ಲಿ ಬರುವಂಥ ತಲೆನೋವು ಯೂಶಲಿ ಒಂದು ಮೈಗ್ರೇನ್ ಇರಬೇಕು, ಅರ್ಧ ತಲೆನೋವು ಇರಲಿಕ್ಕಿಲ್ಲ, ಪೂರಾ ತಲೆನೋವು ಬರ್ಬೋದು ಮಕ್ಕಳಲ್ಲಿ ಬರಬೇಕಾದ್ರೆ, ಅದು ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏನಂದರೆ ಬೆಳೆಯುವ ಮಕ್ಕಳಲ್ಲಿ ಕೆಲವೊಂದು ಟೈಮ್ ದೃಷ್ಟಿ ದೋಷ ಇದ್ದರೆ, ನಾವು ಮಯೋಪಿಯಾ ಅಂತ ಹೇಳ್ತೀವಲ್ಲ, ಹೈಪರ್ ಇದೋಮೆಟ್ರೋಪಿಯಾ ಅಂತ, ಅಂದರೆ ನಮಗೆ ದೂರ ದೃಷ್ಟಿ ಕಾಣ್ತಾ ಇರೋಂಗಿಲ್ಲ.
ಓಕೆ. ಹ್ಞೂ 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 ದೃಷ್ಟಿ ಕಾಣ್ತಾ ಇರಂಗಿಲ್ಲ. ಹ್ಞೂ
ಆ ಟೈಮಲ್ಲಿ ಏನಾಗ್ತದೆ, ನಿಮ್ಗೆ ಆ ದೃಷ್ಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಕಣ್ಣು ಸುತ್ತಲೂ ಇರುವಂಥ ಸ್ನಾಯುಗಳು, ಕಣ್ಣಿನ ಮಸಲ್ಸ್ ಆಗಲಿ ತಲೆ ಹತ್ರ ಇರುವಂಥದ್ದು, ಅದನ್ನು ಕೇಂದ್ರೀಕರಣ ಮಾಡಲು ಸ್ವಲ್ಪ ಜಾಸ್ತಿ ಕಾಂಟ್ರಾಕ್ಟ್, ಜಾಸ್ತಿ ಸ್ಟ್ರೈನ್ ಆದಾಗ ನಿಮಗೆ ತಲೆನೋವು ಕಾಣಿಸ್ಕೊಳ್ತದೆ, ಮಯೋಪಿಯಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ಥರ ಏನಾದ್ರು ಇದ್ದರೆ ಅದನ್ನು ನಾವು ನೋಡಬೇಕಾಗ್ತದೆ.
ಹ್ಞೂ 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 ದೃಷ್ಟಿ ಚೆನ್ನಾಗಿಲ್ವಾ?
ಏನಾದ್ರು ಕಣ್ಣಿನ ದೋಷ ಇದೆ, ದೃಷ್ಟಿ ಚೆನ್ನಾಗಿಲ್ಲ ಅಂದರೆ ಕಾರ್ನಿಯಾ ಆಗಲಿ ಕಣ್ಣಿಂದ ರೆಟಿನ ತೊಂದರೆ ಏನಾರಿದ್ದಾಗ ನಿಮ್ಮ ಸುತ್ತ ಇರುವಂಥ ಸ್ನಾಯುಗಳು ಜಾಸ್ತಿ ಸೆಳೆತಗೊಳಿದ್ರು ನಿಮಗೆ ಫೋಕಸ್ ಮಾಡ್ತದೆ, ಬಟ್ ಅದೇ ರೀತಿ ಜೊತೆಗೆ ತಲೆನೋವು ಕೂಡ ಬರ್ತದೆ.
ಹ್ಞೂ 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 ಸರ್, ಇದು ತಲೆನೋವು ಅನ್ನುವಂಥ ವಿಷಯಕ್ಕೆ ಬಂದಾಗ ಪುರುಷರಿಗಿಂತ ಮಹಿಳೆಯರಲ್ಲೇ ಹೆಚ್ಚು ಕಂಡು ಬರ್ತದೆ ಅನ್ನುವಂಥ ಒಂದು ಮಾತು ಕೇಳಿದ್ದೀವಿ.
ಹೌದು ಸರ್. ಹ್ಞೂ ಅದು ಯಾಕಂದರೆ ಈಗ ಋತುಚಕ್ರ ಇದ್ದಾಗ 15ರಿಂದ 45 ವಯಸ್ಸಿನವರೆಗೆ ಹೆಣ್ಮಕ್ಳಲ್ಲಿ ಜಾಸ್ತಿ, ಇದು ಹಾರ್ಮೋನಲ್ ಚೇಂಜಸ್ಸಿಂದ ಅವ್ರ ಹೆಣ್ಮಕ್ಳಲ್ಲಿ ಸ್ವಲ್ಪ ಜಾಸ್ತಿ.
ಇದು ಯಾಕೆ? ಹೌದು. ಹ್ಮ್ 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 ಈಗ ಇತ್ತೀಚಿನ ದಿನಗಳಲ್ಲಿ ಈ ಮಾನಸಿಕ ತೊಂದರೆಗಳು, ಮಾನಸಿಕ ಒತ್ತಡಗಳು ಹೆಚ್ಚಾಗೋದ್ರಿಂದ, ಯಾಕಂದರೆ ಎಲ್ಲರೂ ಕೂಡ ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ, ಇದು ಕೂಡ ತಲೆನೋವುಗಳು ಬರ್ತಕ್ಕಂಥ ಕಾಮನ್.
ಹೌದು ಸರ್.
ಆದರೆ ಬೇರೆ ತಲೆನೋವುಗಳಿಗೂ ಮತ್ತು ಕಾಮನ್ ಕಂಡು ಬರ್ತಕ್ಕಂಥ ತಲೆನೋವುಗಳಿಗೂ ವ್ಯತ್ಯಾಸವನ್ನು ಕಂಡುಕೊಳ್ಳೋದು ಹೇಗೆ ಅನ್ನುವಂಥದ್ದು ಸರ್.
ಮಾನಸಿಕ ಒತ್ತಡದಿಂದ ಬರುವಂಥ ಒಂದು ತಲೆನೋವು ಅದು ಭಾಳ ವೇಗ ಇರ್ತದೆ, ತಲೆ ಎಲ್ಲ ಭಾರ ಅನಿಸುತ್ತೆ, ತಲೆ ಇದು ಆಗ್ತದೆ.
ತಲೆನೋವು
ಆ ಏನು ಒತ್ತಡದ ಒಂದು ಎನ್ವಿರಾನ್ಮೆಂಟ್ ಅಥವಾ ಅದರಿಂದ ಹೊರಗಡೆ ಬಂದಾಗ ಕೆಲವೊಂದು ಟೈಮ್ ಕಮ್ಮಿ ಆಗ್ತದೆ. ರಿಲ್ಯಾಕ್ಸೇಷನ್ ಮಾಡಿದಾಗ ಸ್ವಲ್ಪ ಕಮ್ಮಿ ಇರ್ತದೆ.
ಹ್ಮ್
ಅದಕ್ಕೆ ಇದೇ ಜಾಗದಲ್ಲಿ ತಲೆನೋವು ಇರಬೇಕು ಆ ಥರ ಏನಿಲ್ಲ.
ಆ ಥರ ಏನಿಲ್ಲ. ಹ್ಮ್ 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 ಹ್ಮ್
ಕಂಪ್ಲೀಟ್ ಡಿಫ್ಯೂಸ್ ತಲೆನೋವು ಅಥವಾ ವೇಗ್ ಸಣ್ಣ ತಲೆನೋವ್ತಾ ಇದೆ, ಜೊತೆಗೆ ಸ್ವಲ್ಪ ಮೂಡ್ ಚೇಂಜಸ್ ಕೂಡ ಇರ್ತದೆ. ಕಂಪ್ಯೂಟರ್ ಮುಂದೆ ಜಾಸ್ತಿ ಕೂಡ್ತಾರೆ ಕೆಲವೊಬ್ಬರು, ಕಂಪ್ಯೂಟರ್ ಉಪಯೋಗಿಸ್ತಾರೆ, ಲ್ಯಾಪ್ಟಾಪ್ ಆಗಲಿ, ಅದು ಎಷ್ಟು ಜಾಸ್ತಿ ಯೂಸ್ ಮಾಡ್ತಾರೆ ಆ ಟೈಮಲ್ಲಿ ತಲೆನೋವು ಇರ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅದರಿಂದ ಹೊರಗೆ ಬಂದಾಗ ತಲೆನೋವು ಸ್ವಲ್ಪ ಕಮ್ಮಿ ಇರ್ತದೆ.
ಹ್ಮ್ ಹ್ಮ್ ನಿದ್ದೆ ಕಡಿಮೆ ಆಯ್ತಂದ್ರೆ ತಲೆನೋವು ಬರ್ಬೋದಾ?
ಮೈಗ್ರೇನ್ ಇರುವಂಥ ವ್ಯಕ್ತಿಗಳಿಗೆ ನಿದ್ರೆ ಅಭಾವ, ನಿದ್ರೆ ಕಡಿಮೆ ಆದರೆ ಡೆಫಿನೆಟ್ಲಿ ತಲೆನೋವು ಬರ್ತದೆ.
ತಲೆನೋವು ಇರ್ತದೆ. ಹ್ಮ್ ಹ್ಮ್
ನಿದ್ದೆ ಹೆಚ್ಚಿಗಾದರೂ ಕೂಡ ತಲೆನೋವು ಬರ್ತದೆ.
ಓಕೆ. ಹ್ಮ್ ಹ್ಮ್
ಯಾಕಂದರೆ ಅವರು ಮಿದುಳು ಒಂದು ಇದಕ್ಕೆ ಸೆಟ್ ಆಗಿರ್ತದೆ, ಒಂದು ರಿದಮಿಕ್ ಆ್ಯಕ್ಟಿವಿಟೀಸ್ ಇದೊಂದು ಇರ್ತದೆ, ಬಾಡಿ ಒಂದು ರಿದಮ್, ನಾವು ಸರ್ಕೇಡಿಯನ್ ರಿದಮ್ ಅಂತ.
ಹ್ಮ್ ರಿದಮಿಗೆ ಸೆಟ್ ಆಗಿ ಬರುತ್ತೆ. ಹ್ಮ್
ಅದರಲ್ಲಿ ಏರುಪೇರು ಆದರೆ ನಿದ್ದೆ ಕಮ್ಮಿ ಆದಾಗ ಮಿದುಳಿನಲ್ಲಿ ಸ್ವಲ್ಪ ಎಫೆಕ್ಟ್ ಆಗ್ತದೆ.
ಹ್ಮ್ ಹ್ಮ್
ಅಲ್ಲಿ ಒಳಗಡೆ ನಮ್ಮ ರಸಾಯನಗಳು, ಸೆರೋಟೋನಿನ್, ಡೋಪಮಿನ್ ಅವೆಲ್ಲ ಏರುಪೇರು ಆಗಿ ತಲೆನೋವು ಕಾಣಿಸ್ಕೊಳ್ತದೆ.
ಹ್ಮ್
ಅತಿಯಾದ ನಿದ್ರೆ ಆದರೂ ಕೂಡ ತೊಂದರೆ ಆಗ್ತದೆ.
ತೊಂದರೆ ಆಗ್ತದೆ. ತಲೆನೋವು ಬರಲಿಕ್ಕೆ ಬರೀ ಕೇವಲ ತಲೆನೇ ಅಷ್ಟೇ ಕಾರಣ ಅಲ್ಲ, ಜೊತೆಗೆ ನಮ್ಮ ಹೊಟ್ಟೆ ಕೂಡ ಕಾರಣ ಅಂತ ಕೇಳಿದ್ದೀವಿ. ಹ್ಮ್ ಹ್ಮ್
ಆಹಾರ ಪದ್ಧತಿ ಚೆನ್ನಾಗಿತ್ತಂದರೆ ನಿಮ್ಮ ಶರೀರದ ಯಾವುದೇ ಒಂದು ತೊಂದರೆ ಆಗಂಗಿಲ್ಲ, ಎಲ್ಲ ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡ್ತವೆ.
ಹ್ಮ್
ಗಟ್ಟು ಮತ್ತು ಬ್ರೈನ್ಗೆ ಗಟ್ಟು ಅಂತ ಹೇಳ್ತೀವಿ, ಹೊಟ್ಟೆ ಸ್ಟಮಕ್ ಅದಕ್ಕೆ ಅಲ್ಲಿಗೆ ಕನೆಕ್ಟಿವ್ ಇರ್ತದೆ, ಅದು ಆಕ್ಸಿಸ್ ಅಂತ ಹೇಳ್ತೀವಿ ಅದು.
ಹೊಟ್ಟೆ ಅಂದರೆ ಸ್ಟಮಕ್. ಹ್ಮ್ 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 ಹ್ಮ್
ಸೊ ಅಲ್ಲಿ ಯೂಶಲಿ ತಲೆನೋವು ಬರುವಂಥ ಕೆಲವೊಂದು ಪದಾರ್ಥಗಳು ತಿಂದರೆ ವಿಪರೀತ ತಲೆನೋವು ಆಗ್ಬೋದು.
ಅಂದರೆ ತಲೆನೋವಿಗೆ ಸಾಕಷ್ಟು ರೀತಿಯ ಕಾರಣಗಳಿದಾವೆ, ಅದನ್ನು ಗುರುತಿಸಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ.
ಹೌದು ಸರ್,
ಒಳ್ಳೆಯದು ಸರ್, ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ತಲೆನೋವು ಅಂದ್ರೇನು, ಅದು ಯಾಕೆ ಬರ್ತದೆ, ಅದರ ವಿಧಗಳು ಏನು, ಕಂಡುಕೊಳ್ಳಬಹುದು ಲಕ್ಷಣಗಳು ಹೇಗಿರ್ತವೆ ಅನ್ನೋದರ ಕುರಿತು ಮಾಹಿತಿಯನ್ನು ಕೊಟ್ಟರೆ, ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮಾಹಿತಿಯನ್ನು ಕೊಟ್ಟದಕ್ಕಾಗಿ ತಮಗೆ ಧನ್ಯವಾದ.
ಹೌದು. ಧನ್ಯವಾದಗಳು sir.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ನಾಗಭೂಷಣ ಹೆಸರೂರು, ನರರೋಗ ತಜ್ಞರು, KABHI ಕಾರ್ಯಕ್ರಮ, ರಾಯಚೂರು. ಇವರೊಂದಿಗೆ ವೆಂಕಟೇಶ್ ಬೇವಿನ ಬೆಂಚಿ.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ KABHI ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ.
akashavani ರಾಯಚೂರು ಕೇಂದ್ರದ ಕೊಡುಗೆ.